ಕೂಡ 25 ಮಾರ್ಚ್ನಿಂದ 6 ಏಪ್ರಿಲ್ 2024ರವರೆಗೆ ತಾವೆಲ್ಲರೂ ಕೂಡ ಎಕ್ಸಾಮನ್ನು ಅಟೆಂಡ್ ಮಾಡಿದ್ದೀರಿ. ಸೊ ಎಕ್ಸಾಮ್ ಅಟೆಂಡ್ ಆಗಿದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಇನ್ನು ಸುಮಾರು ಒಂದು 20-25 ದಿನದ ಒಳಗಡೆ ಪ್ರೊಬೆಬಿಲಿಟಿ ಮೇ 5 ಅಥವಾ ಮೇ 10ರ ಆಸುಪಾಸಿನಲ್ಲಿ ನಿಮ್ಮ SSLC ಫಲಿತಾಂಶ ಬರ್ತದೆ ಅನ್ನೋದು ಆಲ್ರೆಡಿ ಮಂಡಳಿಯವರು ನಿಮಗೆ ದಿನಾಂಕವನ್ನು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಮೌಲ್ಯಮಾಪನ ಕೂಡ ಪ್ರಾರಂಭ ಆಗಲಿದೆ. ಸೊ ಸ್ನೇಹಿತರೆ, ಒಂದು ಪ್ರಶ್ನೆ ಬರ್ತದೆ, SSLC ಪರೀಕ್ಷೆಯ ಫಲಿತಾಂಶದ ನಂತರ ನಾವೆಲ್ಲ ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವೆಲ್ಲ ಕೋರ್ಸ್ಗಳು ನಮ್ಮ ಮುಂದೆ ಇದ್ದಾವೆ ಅನ್ನೋದನ್ನು ನೋಡುವ. ಸೊ ಇಲ್ಲಿ ಮೇನ್ಲಿ ಆಗಿರ್ತಕ್ಕಂಥ ಒಂದು 5 ಕೋರ್ಸ್ಗಳನ್ನು ನಾವು ನೋಡ್ತೀವಿ, ಓಕೆನಾ? ಸೊ ಫಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿಂಗೆ PUC ಬರ್ತದೆ. ಅದರಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಇದೆ. ಡಿಪ್ಲೊಮಾ ಇಂಜಿನಿಯರಿಂಗ್, ಪಾಲಿಟೆಕ್ನಿಕ್ ಕೋರ್ಸ್ಗಳು ಬರ್ತವೆ, ಪ್ಯಾರಾಮೆಡಿಕಲ್ ಬರ್ತದೆ, ಓಕೆನಾ? ಅದರಲ್ಲಿ ಮೆಡಿಕಲ್ ರೆಕಾರ್ಡ್ ಆಗಿರ್ಬೋದು, ಓಕೆ, ಆಮೇಲೆ DMLT ಆಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಆಪ್ರೇಷನ್ ಥಿಯೇಟರ್ಸ್ ಆಗಿರ್ಬೋದು, ಅವೆಲ್ಲ ಏನಾಗ್ತಾವಪ್ಪ ಅಂದರೆ ಪ್ಯಾರಾಮೆಡಿಕಲಲ್ಲಿ ಬರ್ತಾವೆ. ಇನ್ನು ITIದಲ್ಲಿ ಎಲೆಕ್ಟ್ರಿಕಲ್ ಫಿಟ್ಟರ್ ಬರ್ತದೆ. ಇನ್ನು ಕೆಲವೊಂದಿಷ್ಟು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಸಹಿತ ಏನು ಮಾಡಿದ್ದಾರೆ, ಇಟ್ಟಿದ್ದಾರೆ. ಬಟ್ ಇವೆಲ್ಲ ಕೋರ್ಸ್ಗಳನ್ನು ಆಯ್ಕೆ ಮಾಡೋಕ್ಕೊಳಕ್ಕೆ ಮುಂಚೆ ಸೊ ತಮಗೆ ಕೆಲವೊಂದಿಷ್ಟು ವಿಷಯಗಳನ್ನು ಗಮನದಲ್ಲಿ ಇರಬೇಕು. ನಿಮ್ಮ ಗುರಿ, ನಿಮ್ಮಲ್ಲಿರ್ತಕ್ಕಂಥ ಬದ್ಧತೆ, ನಿಮ್ಮಲ್ಲಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಮಿತವ್ಯಯ, ಅವೆಲ್ಲವುಗಳ ಮೇಲೆ ಕೋರ್ಸ್ಗಳು ಏನಾಗ್ತಾವಪ್ಪ ಅಂದರೆ ನಿಮಗೆ ಲಭ್ಯವಾಗ್ತವೆ. ಯಾವೆಲ್ಲ ಕೋರ್ಸಸ್ಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಯಾವ ಅಂಶಗಳನ್ನು ಗಮನದಲ್ಲಿಡಬೇಕು ಅನ್ನೋದನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಮೇಲಿನ ಕೋರ್ಸ್ಗಳನ್ನು ಆಯ್ಕೆ ಮಾಡುವಾಗ ನಿಮ್ಮಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ಇರಲೇಬೇಕು. ಒಂದನೇದು ಸ್ಪಷ್ಟ ಗುರಿ. ಸ್ನೇಹಿತರೆ, ನೀವು ಒಂದು ಈಗಾಗಲೇ ಏನೋ ಗುರಿ ಇದ್ದರೆ ಇದು ಈಗಾದರೂ ಕೂಡ ಒಂದು ಗುರಿಯನ್ನು ಇಟ್ಕೊಳ್ರಿ. ಖಂಡಿತವಾಗಿ ಗುರಿ ಇರಲೇಬೇಕು. ಗುರಿ ಇರದೇ ಇದ್ದರೆ ಜೀವನದಲ್ಲಿ ಯಾವ ಕೋರ್ಸ್ ಕಲಿಬೇಕು, ಎಲ್ಲಿ ನಮ್ಮ ಭವಿಷ್ಯ ನಾವು ಸುಭದ್ರತೆಯನ್ನು ಹೊಂದಬೇಕು ಅನ್ನೋದನ್ನು ಕಷ್ಟ ಆಗ್ತದೆ. ಸೊ ಅದಕ್ಕಾಗಿ ಇಲ್ಲಿ ಏನು ಹೇಳಿದ್ದಾರೆ, SSLC ನಂತರ ಮುಂದಿನ ಕೋರ್ಸ್ಗಳ ಆಯ್ಕೆ ಮಾಡಬೇಕಾದ್ರೆ ನಮಗೆ ಸ್ಪಷ್ಟ ಗುರಿ ಇರಬೇಕು. ನೀವು ಯಾವ ಆಯ್ಕೆ ಮಾಡ್ಕೊಳ್ತಕ್ಕಂಥ ಕೋರ್ಸ್ ನಿಮ್ಮನ್ನು ಗುರಿಯ ಕಡೆಗೆ ಕರೆದುಕೊಂಡು ಹೋಗೋ ಹಾಗೆ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಕನಸಿರ್ತದ CS ಅಥವಾ CA ಆಗಬೇಕಾಗಿತ್ತಂದರೆ, ಓಕೆ, ಅಥವಾ ಬ್ಯಾಂಕಿಂಗ್ ಕ್ಷೇತ್ರವನ್ನು ನೀವು ಕೆಲಸವನ್ನು ಮಾಡಬೇಕಾದ್ರೆ ಸೊ ನೀವೇನು ಮಾಡಬೇಕಾಗ್ತದೆ, SSLC ನಂತರ ಕಾಮರ್ಸನ್ನು ಏನು ಮಾಡಬೇಕಾಗ್ತದೆ, ತೊಗೋಬೇಕಾಗ್ತದೆ. ಎಷ್ಟೋ ಜನರಲ್ಲಿ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಂತ ಆಸೆ ಇದ್ದರೆ ಅವರು ಸೈನ್ಸನ್ನು ಏನು ಮಾಡಬೇಕಾಗ್ತದೆ, ತೊಗೋಬೇಕಾಗ್ತದೆ. ಆಮೇಲೆ ಕೆಲವೊಬ್ಬರು ಬೇಗನೆ ಕೆಲಸ ಸಿಗಬೇಕು ಅಂತಂದರೆ ಡಿಪ್ಲೊಮಾ ಕೋರ್ಸಸ್ಗಳನ್ನು ಅಥವಾ ಪ್ಯಾರಾಮೆಡಿಕಲ್ ಕೋರ್ಸಸ್ಗಳನ್ನು ಜಾಯಿನ್ ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲದೆ ನೀವೇನಾದರೂ ಸ್ವಲ್ಪ ಪತ್ರಿಕೋದ್ಯಮ, ಜರ್ನಲಿಸಮ್ ಆಗಿರ್ಬೋದು, ಸೋಷಿಯಲ್ ವರ್ಕ್ ಆಗಿರ್ಬೋದು, ಅಥವಾ ಏನೋ ಸ್ವಲ್ಪ IAS, KAS ಈ ಥರನಾಗಿರ್ತಕ್ಕಂಥ ಕೋರ್ಸಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಸೊ ನೀವು ಆರ್ಟ್ಸನ್ನು ಮಾಡ್ಬೋದು. ನೋಡಿ, ಕಾಮರ್ಸು ಸೈನ್ಸ್ದವರು ಮಾಡ್ಬೋದು, ಬಟ್ ಆರ್ಟ್ಸಲ್ಲಿ ಏನಾಗ್ತದಪ್ಪ ಅಂದ್ರೆ ಒಂದು ಫೌಂಡೇಶನ್ ಸಿಗ್ತದೆ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಗಳ ಮೇಲೆ, ಮಾನವಿಕ ಶಾಸ್ತ್ರಗಳ ಮೇಲೆ. ಸೊ ಸರಳವಾಗಿರ್ತಕ್ಕಂಥ ಗುರಿಯನ್ನು ಮುಟ್ಕೊಳ್ಬೋದು. ಒಟ್ಟಾರೆ ಫಸ್ಟ್ ಪಾಯಿಂಟಲ್ಲಿ ಏನು ಹೇಳಿದ್ದಾರೆ ಅಂದರೆ ನಿಮ್ಮ ಗುರಿ ಏನಿದೆ ಆ ಗುರಿಗೆ ತಕ್ಕಂತೆ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು.
ಇನ್ನು ಎರಡನೇದು ಏನಪ್ಪ ಅಂದರೆ ಕೋರ್ಸ್ನ ಬಗ್ಗೆ ಆಸಕ್ತಿ ಇರಲಿ. ಎಸ್, ಇನ್ನೇನು SSLC ಮುಗಿದ್ಮೇಲೆ ಸೊ ಕೋರ್ಸನ್ನು ಆಯ್ಕೆ ಮಾಡಿದ್ಕೊಂಡ್ಲೆ ಅದ್ರ ಮೇಲೆ ಆಸಕ್ತಿಯನ್ನು, ಇಂಟ್ರೆಸ್ಟನ್ನು ನೀವೇನು ಮಾಡಬೇಕು ಅಂದ್ರೆ ಮೂಡಿಸ್ಕೋಬೇಕು. ಯಾಕಂದರೆ ಇಂಟ್ರೆಸ್ಟ್ ಇತ್ತಂದ್ರೇ ಆ ಕೋರ್ಸನ್ನು ಕಂಪ್ಲೀಟಾಗಿ ಮಾಡ್ತೀರಿ, ಹೆಚ್ಚು ಅಂಕ ಗಳಿಸ್ತೀರಿ, ಏನೋ ಪ್ಲೇಸ್ಮೆಂಟ್ಗಳು ಸಿಗ್ತವೆ. ನಿಮಗೆ ಇಂಟ್ರೆಸ್ಟ್ ಇರದೇ ಇದ್ದರೆ ಯಾರದೋ ಒಂದು ಒತ್ತಡದ ಮೇಲೆ ನೀವು ಕೋರ್ಸಸ್ಗಳನ್ನು ಜಾಯಿನ್ ಮಾಡಿದರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದೆ, ಆ ಕೋರ್ಸ್ನಲ್ಲಿ ನೀವು ಹಾನಿಯನ್ನು ಆಗ್ತೀರಿ, ನಿಮ್ಮ ಭವಿಷ್ಯವನ್ನು ಕೂಡ ಏನು ಮಾಡ್ತದೆ, ನೀವೇ ಸ್ವತಃ ಕಲ್ಲನ್ನು ಹಾಕಿಕೊಂಡಂಗೆ ಆಗ್ತದೆ. ಸೊ ಅದಕ್ಕಾಗಿ ನೀವು ಯಾವ ಕೋರ್ಸನ್ನು ಜಾಯಿನ್ ಮಾಡ್ತಾ ಇದ್ರಲ್ಲ ಅದ್ರ ಬಗ್ಗೆ ನಿಮಗೆ ಆಸಕ್ತಿ, ಅದ್ರ ಬಗ್ಗೆ ನಾಲೆಜ್ ಇರಬೇಕು. ಯಾಕಂದರೆ ಈಗ ಆರ್ಟ್ಸ್ ಮಾಡಬೇಕಾದ್ರೆ ಹಿಸ್ಟ್ರಿ, ಎಕನಾಮಿಕ್ಸ್, ಸೋಷಿಯಾಲಜಿ, ಓಕೆನಾ, ಪೊಲಿಟಿಕಲ್ ಸೈನ್ಸ್ ಇರ್ತದೆ, ಅಥವಾ history, sociology, political science, education ಇರ್ತದೆ, ಅಥವಾ PCMB ಇರ್ತದೆ, PCMCS ಇರ್ತಾವೆ, ಓಕೆನಾ. ಈ ತನಾಗಿರ್ತಕ್ಕಂಥ ನಿಮಗೆ ಇಂಟ್ರೆಸ್ಟು ಇರಬೇಕು, ಮತ್ತು ಸ್ವಲ್ಪ ಪ್ರೀವಿಯಸ್ ನಾಲೆಜ್ಗಳು ಕೂಡ ನಿಮ್ಗೆ ಏನಾಗಬೇಕು ಅಂದ್ರೆ ಇರಬೇಕಾಗ್ತದೆ. ನೆಕ್ಸ್ಟ್, ನಿಮ್ಮಿಷ್ಟದ ಕೋರ್ಸನ್ನೇ ಆಯ್ಕೆ ಮಾಡಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ ನೋಡಿ. ಯಾಕಂದರೆ ಕೋರ್ಸ್ ಕಲಿಯೋರು ನೀವಿದ್ದೀರಿ, ಮಾಡೋರು ನೀವಿದ್ದೀರಿ. ಸೊ ಯಾರೋ ನಿಮ್ಮ ತಂದೆ ತಾಯಿ, ಸಹೋದರ ಸಹೋದರಿ, ಗೆಳೆಯ ಗೆಳತಿ ಹೇಳಿರ್ತಕ್ಕಂಥದ್ದನ್ನ, ಸೀನಿಯರ್ಸ್ ಹೇಳಿರ್ತಕ್ಕಂಥ ಹೊಟ್ಟೆ ನಂಬ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾಳೆ ಕೋರ್ಸನ್ನು ನೀವು ಕಲಿಬೇಕಾಗಿದೆ, ನೀವು ಎಕ್ಸಾಮನ್ನು ಬರಿಬೇಕು, ನೀವು ರಿಸಲ್ಟ್ ತೊಗೊಂಡು ಬರಬೇಕು, ಆ ಕೋರ್ಸ್ ಮೇಲೆ ಉದ್ಯೋಗ ಸಹಿತ ಗಿಟ್ಟಿಸ್ಕೊಳ್ತಕ್ಕಂಥ ಕೆಲಸನೂ ಆಗಬೇಕು. ಸೊ ಆ ಕಾರಣಕ್ಕಾಗಿ ಸೊ ಫಸ್ಟ್ ನಿಮಗೆ ಯಾವ ಕೋರ್ಸ್ನಲ್ಲಿ ಇಂಟ್ರೆಸ್ಟ್ ಇದೆಯಲ್ಲ, ಎಸ್ ನಾನು ಕಲಿತೀನಿ, ನಾನು ಅದನ್ನೇ ಮಾಡಬೇಕು ಅಂತಂತೀರಲ್ಲ, ಅದ್ರ ಬಗ್ಗೆ ನೀವೇನು ಮಾಡಬೇಕಪ್ಪ ಅಂದರೆ ಮಾಡಬೇಕು. ಸೊ ಒಂದು ನೆನಪಿಟ್ಕೊಡ್ರಿ, ಕೋರ್ಸ್ನ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತು ಇರಲೇಬೇಕು. ಎಸ್, ಈಗ PUC ನಂತರ ಆರ್ಟ್ಸ್ ಮಾಡ್ತಾರೆ ಅಂದರೆ ಆರ್ಟ್ಸಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳು ಗೊತ್ತಿರಬೇಕು, ಯಾವ ಸ್ಕೋರಿಂಗ್ ಆಗ್ತದೆ, ಎಷ್ಟು ವರ್ಕ್ಗಳನ್ನು ಮಾಡಬೇಕಾಗ್ತದೆ. ಕಾಮರ್ಸ್ ಮಾಡಬೇಕಾದ್ರೆ ಅಕೌಂಟ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕನ್ನಡ ಮೀಡಿಯಮ್ ಮಾಡಬೇಕಾ ಅಥವಾ ಇಂಗ್ಲೀಷ್ ಮೀಡಿಯಮ್ ಮಾಡಬೇಕಾ, ಸೈನ್ಸಲ್ಲಿ PCMB ತೊಗೋಬೇಕಾ, PCMCS ತೊಗೋಬೇಕಾ, ಓಕೆನಾ. ಈ ಥರನಾಗಿರ್ತಕ್ಕಂಥ ನಿಮ್ಮ ಗುರಿ, ನಿಮ್ಮ ಕೋರ್ಸ್ನ ಆಯ್ಕೆ, ಆಮೇಲೆ ಸೊ ಅದರಲ್ಲಿ ಪೂರ್ವ ಮಾಹಿತಿಯನ್ನು ತೆಗೆದುಕೊಂಡೇ ನೀವೇನು ಮಾಡಬೇಕು, ಕೋರ್ಸನ್ನು ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಥರ್ಡ್ ಪಾಯಿಂಟ್ ಇತ್ತು. ನೆಕ್ಸ್ಟ್, ಕೋರ್ಸ್ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಳಿರಿ. ಸೊ ಈಗಾಗಲೇ ನೀವು ಅಡ್ಮಿಷನ್ಗೆ ಎಲ್ಲಾದರೂ ಒಂದು ಕಾಲೇಜ್ಗೆ ಹೋಗಿರ್ತೀರಿ, ಅಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ಅಡ್ವಾನ್ಸ್ ಆಗಿ ಎಲ್ಲ ಮಾಹಿತಿಯನ್ನು ನೀವು ಪಡೆದುಕೊಳ್ಬೇಕು, ಓಕೆನಾ. ಅಲ್ಲಿನೂ ಕೂಡ ಯಾಕಂದರೆ ಆಯಾ ಕಾಲೇಜಿನಲ್ಲಿ ವೈಶಿಷ್ಟ್ಯತೆ ಇರ್ತದೆ, ಓಕೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕಾಲೇಜುಗಳಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು, ಉದ್ಯೋಗ ಅವಕಾಶಗಳು ಬೇರೆ ಇದ್ದರೆ, ಸಿಟಿಗಳಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು, ಅಲ್ಲಿರ್ತಕ್ಕಂಥ ಫ್ಯಾಕಲ್ಟಿ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಪ್ಲೇಸ್ಮೆಂಟ್ಗಳು ಬೇರೆ ಇರ್ತವೆ. ಸೊ ಅದಕ್ಕಾಗಿ ಫಸ್ಟ್ ನೀವು ಏನು ಮಾಡಬೇಕಪ್ಪ ಅಂದರೆ ಯಾವ ಕಾಲೇಜಲ್ಲಿ ಹೋಗಿ ಯಾವ ಕೋರ್ಸನ್ನು ಆಯ್ಕೆ ಮಾಡ್ತಾರಲ್ಲ ಅಲ್ಲಿ ಎಲ್ಲ ನೀವು ಅದ್ರ ಬಗ್ಗೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಬ್ರೀಫ್ ಆಗಿ ಮಾಹಿತಿಯನ್ನು ಪಡ್ಕೊಳ್ಬೇಕು. ಎಸ್, ಈ ಕೋರ್ಸ್ ಸ್ಟ್ರಕ್ಚರ್ ಹೇಗಿದೆ, ಈ ಕೋರ್ಸಲ್ಲಿ ಯಾರೆಲ್ಲ ಫ್ಯಾಕಲ್ಟಿ ಇದ್ದಾರೆ, ಆಮೇಲೆ ಈ ಕೋರ್ಸ್ಗಳದ್ದು ಎಷ್ಟು ಜನದ ರಿಸಲ್ಟ್ ಆಗದ, ಎಷ್ಟು ರ್ಯಾಂಕ್ಗಳು ಬಂದಿದ್ದಾವೆ, ಎಷ್ಟು ಜನ ಉದ್ಯೋಗ ಗಳಿಸಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂತಂದರೆ ಮಾಹಿತಿಗಳನ್ನು ಪಡೆದುಕೊಂಡೇನೆ ನೀವೇನು ಮಾಡಬೇಕು, ಎಸ್ ಕೋರ್ಸ್ಗಳಲ್ಲಿ ಜಾಯಿನನ್ನು ಆಗಬೇಕು. ಇನ್ನು ಲಾಸ್ಟ್ ಏನು ಹೇಳ್ಬೋದು ಅಂದರೆ ಕಾಲೇಜುಗಳ ಆಯ್ಕೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಎಷ್ಟೋ ಕಾಲೇಜುಗಳಲ್ಲಿ ಸೊ ಇವಾಗ ನೀವು PUC result ಬಂದಿದ್ರೆ ನೋಡಿದ್ದೀರಿ, ಎಷ್ಟೋ ಕಾಲೇಜುಗಳಲ್ಲಿ ಶೂನ್ಯ ಫಲಿತಾಂಶ ಇದೆ ಅಂತ ಹೇಳಿದ್ದಾರೆ. ಸೊ ಜನ ಹೇಳ್ತಾ ಇದ್ದಾರೆ ಆ ಕಾಲೇಜುಗಳನ್ನೇ ಬಂದ್ ಮಾಡಿ ಅಂತಲೂ ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರಂತೆ ನಾವು ನೀವೆಲ್ಲ ಪೇಪರ್ಗಳಲ್ಲಿ ಓದಿದ್ದೀವಿ. ಯಾಕಂದರೆ ಆಯಾ ಕಾಲೇಜಿನಲ್ಲಿ ವೈಶಿಷ್ಟ್ಯತೆ ಇರ್ತದೆ ಅಂತ ನಾನು ಈಗಾಗಲೇ ನಿಮಗೆ ಹೇಳಿದ್ದೀನಿ. ಯಾಕಂದರೆ ಆಯಾ ಕಾಲೇಜುಗಳು ತಮ್ಮದೇ ಆಗಿರ್ತಕ್ಕಂಥ ಫ್ಯಾಕಲ್ಟಿ ಇದ್ದಾವೆ, ತಮ್ಮದೇ ಆಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಹೊಂದಿದಾವೆ, ತಮ್ಮದೇ ಆಗಿರ್ತಕ್ಕಂಥ ಪ್ಲೇಸ್ಮೆಂಟ್ ಇದಾವೆ, ತಮ್ಮದೇ ಆಗಿರ್ತಕ್ಕಂಥ ಟಾರ್ಗೆಟು ರ್ಯಾಂಕ್ಗಳ ಸಹಿತ ಏನು ಮಾಡ್ತಾವಪ್ಪ ಅಂದ್ರೆ ಒದಗಿಸಿ ಕೊಡ್ತಾವೆ. ಸೊ ಅದಕ್ಕಾಗಿ ನೀವು ಯಾವ ಕೋರ್ಸನ್ನು ಯಾವ ಕಾಲೇಜಲ್ಲಿ ಮಾಡ್ತೀರಿ, ಯಾವ ಕಾಲೇಜಲ್ಲಿ ಮಾಡಿದ್ರೆ ಚೆನ್ನಾಗಿರ್ತದೆ, ಯಾವ ಕಾಲೇಜಿನಲ್ಲಿ ಹೆಚ್ಚು ರ್ಯಾಂಕ್ಗಳು ಬರ್ತಾ ಇದ್ದಾವೆ, ಓಕೆನಾ? ಆಮೇಲೆ ಖಂಡಿತವಾಗಿ ಅದು ನಿಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಸಹಾಯವನ್ನು ಮಾಡ್ತದೆ. ಸ್ವಲ್ಪ ಓದ್ತೀನಿ ನೋಡಿ. SSLC ನಂತರ ಮುಂದಿನ ಉತ್ತಮ ಕೋರ್ಸ್ಗಳ ಆಯ್ಕೆ ಮಾಡಿಕೊಳ್ಳೋದು ಎಷ್ಟು ಮುಖ್ಯವೋ ಅಷ್ಟೇ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಉತ್ತಮ ಕೆಲಸ. ನೀವು ಕೋರ್ಸನ್ನು ಹೇಗೆ ಜಾಯಿನ್ ಮಾಡಬೇಕಂತಿರಲ್ಲ, ಅದೇ ಥರ ಕೋರ್ಸ್ ಯಾವ ಕಾಲೇಜಲ್ಲಿ ಕಲಿಬೇಕು ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ವಿದ್ಯಾರ್ಥಿಗಳಲ್ಲಿ ಉತ್ತಮ ರೀತಿಯಲ್ಲಿ ಕೌಶಲ್ಯತೆಯನ್ನು ಬೆಳೆಸುವುದರ ಮೂಲಕ ಉತ್ತಮ ರೀತಿಯಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಪಾಠ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ತಮ್ಮ ಗುರಿ ಸಾಧಿಸಲು ಸರಿಯಾದ ಮಾರ್ಗದರ್ಶನದಲ್ಲಿ ಕರೆದುಕೊಂಡು ಹೋಗುವ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅದೇ ಹೇಳಿದ್ದೀನಿ. ಯಾಕಂದರೆ ಸೊ ಬರೀ ನಮ್ಮ ಗುರಿಯನ್ನು ನಾವು ನೋಡ್ಕೊಳ್ಳುವಂಥದ್ದಲ್ಲ, ನಮ್ಮ ಗುರಿಗೆ ಅವರು ಕೂಡ ಸಪೋರ್ಟ್ ಮಾಡಬೇಕು, ಕಾಲೇಜ್ನವ್ರದ್ದು ಕೂಡ ನಮ್ಗೆ ಹೆಲ್ಪ್ ಆಗಬೇಕು ಅಂತ ಒಂದು ಒಳ್ಳೆಯ ಗುಣಮಟ್ಟದ ಕಾಲೇಜುಗಳನ್ನು ಆಯ್ಕೆ ಮಾಡಿ. ಉತ್ತಮ ಕೋರ್ಸ್ ಆಯ್ಕೆ ಮಾಡಿ ಸರಿಯಾಗಿ ಪಾಠ ಬೋಧಿಸುವ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳದಿದ್ದರೆ ಸಾಕಷ್ಟು ತೊಂದರೆ ಎದುರಿಸಬೇಕಾಗ್ತದೆ. ಓಕೆ, ನಿಮ್ಮ ಕೋರ್ಸ್ ಚೆನ್ನಾಗಿರ್ತದ, ಬಟ್ ಆ ಕಾಲೇಜ್ ಅದಕ್ಕೆ ಸುಟೇಬಲ್ ಇರಲಿಲ್ಲ ಅಂದ್ರೆ ಸೊ ನಿಮಗೆ ಬಹಳ ಕಷ್ಟ ಆಗ್ತದ, ಸ್ವತಃ ಓದಬೇಕಾಗ್ತದ. ಓಕೆನಾ? ಎಲ್ಲ ಒಂದು ಸೌಲಭ್ಯಗಳನ್ನು ಅದು ಓನ್ ಸೆಲ್ಫ್ ಸ್ಟಡಿ ಅಂತಕ್ಕಂಥದ್ದೇ ನೀವೇನು ಮಾಡಬೇಕಾಗ್ತದ, ಡಿಪೆಂಡ್ ಆಗಬೇಕಾಗ್ತದ. ಆದ್ದರಿಂದ ಉತ್ತಮ ಕೋರ್ಸ್ ಆಯ್ಕೆ ಮಾಡಿಕೊಂಡು ಉತ್ತಮ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯುವುದು ಮುಖ್ಯ. ಕೆಲವೊಂದು ವಿದ್ಯಾರ್ಥಿಗಳು ಉತ್ತಮ ಕಾಲೇಜುಗಳಲ್ಲಿ ಓದುತ್ತಿದ್ದರೂ ಹಿಂದುಳಿತಾರೆ, ಅದರಲ್ಲಿ ಓದುವ ಆಸಕ್ತಿ ಇಲ್ಲವಾದರೆ ಏನೂ ಪ್ರಯೋಜನ ಇಲ್ಲ. ನೋಡಿ, ಎಷ್ಟೋ ಕಾಲೇಜುಗಳು ಚೆನ್ನಾಗಿರ್ತಾವ, ಬಟ್ ಸ್ಟೂಡೆಂಟ್ಸ್ಗಳು ಸಕ್ಸಸ್ ಆಗೋದಿಲ್ಲ. ಯಾಕಂದರೆ ಆ ಹುಡುಗರ ಮೇಲೆ ಇರ್ತಕ್ಕಂಥ ಇಂಟ್ರೆಸ್ಟ್ ಆಗಿರ್ಬೋದು, ಅದನ್ನೇ ಅವ್ರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಆಸಕ್ತಿ, ಕೌಶಲ್ಯತೆ, ಸೃಜನಶೀಲತೆ ಮತ್ತು ಸ್ಪಷ್ಟ ಗುರಿ ಇರಲೇಬೇಕು. ಒಟ್ಟಾರೆಯಾಗಿ ನಿಮ್ಮ SSLC ನಂತರ ನೀವು ಎನಿ ಕೋರ್ಸನ್ನು ತಗೊಳ್ರಿ, ನಿಮಗೆ ಆ ಕೋರ್ಸ್ ಮೇಲೆ ಆಸಕ್ತಿ ಇರಬೇಕು, ನಿಮ್ಮಲ್ಲಿ ಕೌಶಲ್ಯಗಳಿರಬೇಕು, ನಿಮ್ಮಲ್ಲಿ ಸೃಜನಶೀಲತೆ, ನಿಮ್ಮ ಗುರಿ ಸ್ಪಷ್ಟವಾಗಿ ಇರಲೇ ಇರಬೇಕು. ಆವಾಗ ಮಾತ್ರ ನೀವೇನು ಮಾಡ್ತೀರಪ್ಪ ಅಂದರೆ ಯಶಸ್ಸನ್ನು ಗಳಿಸ್ತೀರಿ. ಕೆಲವು ಕಾಲೇಜುಗಳಲ್ಲಿ ಸರ್ಕಾರಿ ಕಾಲೇಜುಗಳಾಗಿರ್ಬೋದು ಅಥವಾ ಖಾಸಗಿ ಕಾಲೇಜುಗಳು ಕೂಡ ಉತ್ತಮ ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳನ್ನು ಕೊಡ್ತಕ್ಕಂಥ ಕಾಲೇಜುಗಳು ಇದಾವೆ. ಆ ಕಾರಣ SSLC ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನಾನು ಬ್ರೀಫಾಗಿ ಹೇಳಿದ್ದೀನಿ, ಬಟ್ ನಿಮ್ಮ ಗುರಿ ಏನಿದೆ ಅಲ್ಲ ಆ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. IAS KAS ಮಾಡ್ತಿದ್ರಂದರೆ ಆರ್ಟ್ಸಲ್ಲಿ ಓದಿ, ಓಕೆ, CA ಮಾಡಬೇಕಾದ್ರೆ ಕಾಮರ್ಸಲ್ಲಿ ಓದಿ, ಆಮೇಲೆ ಇಂಜಿನಿಯರಿಂಗು ಮೆಡಿಕಲು ಮಾಡ್ತಾ ಇದ್ದರೆ ಸೊ ಖಂಡಿತವಾಗಿ ನೀವು ಸೈನ್ಸನ್ನು ಓದಿ. ನಿಮಗೆ ಬೇಗನೆ ಕೆಲಸ ಬೇಕು ಅಂತಂದರೆ ITI ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ತೊಗೊಳ್ರಿ. ಯಾಕಂದ್ರೆ ಕೋರ್ಸ್ ಮುಗಿದ ಕೂಡಲೇ ನಿಮ್ಗೆ ಏನಾಗ್ತದಪ್ಪ ಅಂದರೆ 8,000 ರಿಂದ 12,000 ರೂಪಾಯಿ ಸಂಬಳ ಸಿಗ್ತದೆ ITI ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ಗಳಲ್ಲಿ, ಕೆಲವೊಂದಿಷ್ಟು ಸರ್ಟಿಫಿಕೇಟ್ ಕೋರ್ಸ್ಗಳಲ್ಲಿ. ಒಟ್ಟಾರೆ ನಿಮ್ಮ ಏನು ಪರಿಸ್ಥಿತಿ ಅದಲ್ಲ ಅದನ್ನು ನೋಡಿ ನೀವು ಆಯ್ಕೆಗಳನ್ನು ಮಾಡಿಕೊಡ್ರಿ. ಖಂಡಿತವಾಗಿ ಜೀವನ ಒಂದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ಸಾಗರ. ಗುರಿ ಇಟ್ಕೊಡ್ರಿ, ಆ ಗುರಿಗೆ ತಕ್ಕಂತೆ ಕೆಲಸ ಮಾಡಿ, ಖಂಡಿತವಾಗಿ ದೇವರು ನಿಮ್ಮನ್ನು ದಡ ಸೇರಿಸ್ತಾನೆ, ಒಳ್ಳೆಯ ಒಂದು ಸ್ಥಾನದಲ್ಲಿ ಇರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Bye, thank you.